ಸಿದ್ದರಾಮಯ್ಯ ಮುಡ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದು ಬಹುಶಃ ಎಲ್ಲೋ ಒಂದು ಕಡೆ ರಾಜಕೀಯ ಪ್ರೇರಿತವಾದಂಥ ಒಂದು ನಿರ್ಧಾರ ಅಂತೇಳಿ ಅನ್ನಿಸ್ತದೆ. ಖಂಡಿತವಾಗಿ ಕೂಡ ಎಲ್ಲೋ ಒಂದು ಕಡೆ ಇವರು ಹೈಕಮಾಂಡಿನ ಒತ್ತಡಕ್ಕೆ, ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಇಂತಹ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಬಹುಶಃ ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್, ಅವರು ಈ ರೀತಿ ಪಕ್ಷಪಾತವನ್ನು ಯಾವತ್ತೂ ಕೂಡ ಮಾಡಬಾರ್ದು. ಯಾವುದೂ ನ್ಯಾಯದ ಪರವಾಗಿ ನ್ಯಾಯಯುತವಾದಂಥ ನಿರ್ಧಾರಗಳನ್ನು ಅವರು ತೆಗೆದುಕೊಳ್ಬೇಕನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈ ನಿರ್ಧಾರ ತೆಗೆದುಕೊಳ್ಬೇಕಾಗಿದ್ದರೆ ಈ ಮುಂಚೆ ನಡೆದಂಥ ಅನೇಕ ಘಟನೆಗಳು, ಇವತ್ತು ಹಿಂದೆ ಶಶಿಕಲಾ ಜೊಲ್ಲೆ ಅವ್ರದ್ದಿರ್ಬೋದು ಕೇಸು, ಕುಮಾರಸ್ವಾಮಿ ಅವ್ರದ್ದು ಇರ್ಬೋದು, ನಿರಾಣಿ ಅವ್ರದ್ದು ಇರ್ಬೋದು, ಇಂಥ ಅನೇಕ ಕೇಸುಗಳು ಇದ್ದವು. ಅದನ್ನು ಯಾವತ್ತೂ ಕೂಡ ಪ್ರಾಸಿಕ್ಯೂಷನ್ಗೆ ಅವಕಾಶನೇ ಮಾಡಿಕೊಡಲಿಲ್ಲ. ಏಕಾಏಕಿ ಯಾವುದೇ ವಿಚಾರಣೆ ಇಲ್ಲದೆ, ರಿಪೋರ್ಟ್ ಇಲ್ಲದೆ, ಯಾವುದೋ ತನಿಖಾ ವರದಿ ಇಲ್ಲದೆ ಏಕಾಏಕಿ ಇಂತಹ ನಿರ್ಧಾರ ತೆಗೆದುಕೊಳ್ತಾರಂದರೆ ಖಂಡಿತವಾಗಿ ಕೂಡ ಇದು ರಾಜಕೀಯ ಪ್ರೇರಿತವಾದಂತಹ ನಿರ್ಧಾರ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅದು ಖಂಡಿತವಾಗಿ ನಾವೆಲ್ಲ ಕೂಡ ಅದನ್ನು ಖಂಡಿಸ್ತೀವಿ. ಖಂಡಿತವಾಗಿ.